ಬಡ ಸೊಸೆ Anamikaಳ ಮನೆಯ ಹಾಲ್ನಲ್ಲಿ ಬಾಲ್ಯ ಸ್ನೇಹಿತರಾದ ಪ್ರಸಾದ್ ಚಕ್ರವರ್ತಿ ಕೂತ್ಕೊಂಡು ಮಾತನಾಡಿಕೊಳ್ತಾ ಇರ್ತಾರೆ. ಅತ್ತೆ ಸೊಸೆಯರು ಶಾರದಾ Anamikaರು ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಗ್ಯಾಸ್ ಒಲೆ ಹತ್ರ ಒಬ್ರು ಅಡಿಗೆ ಮಾಡ್ತಾ ಮತ್ತೊಬ್ರು ತರಕಾರಿ ಕಟ್ ಮಾಡ್ತಾ ಇರ್ತಾರೆ. ಸೊಸೆ, ನಮ್ ಮನೆಗ್ ಬಂದು ನಿಮ್ಮ ಮಾವನ್ ಜೊತೆ ಮಾತಾಡ್ತಾ ಇರೋದು ಯಾರು ಗೊತ್ತಾ? ಯಾರು ಅತ್ತೆ? ಚಕ್ರವರ್ತಿ ಅಂತ ಚಿಕ್ಕಂದಿನ ಸ್ನೇಹಿತರು, ಬೇರೆ ದೇಶಕ್ಕೆ ಹೋಗಿ ಬಿಸ್ನೆಸ್ ಮಾಡಿದ್ರು. ಅದೃಷ್ಟ ಚೆನ್ನಾಗಿದ್ದು ಬಿಸ್ನೆಸ್ ಕೂಡಿ ಬಂತು, ಮಸ್ತು ಸಂಪಾದಿಸಿದಾನೆ. ಆದ್ರೆ ಹಾಗೆ ಕಾಣಿಸ್ತಾ ಇಲ್ವಲ್ಲ ಅತ್ತೆ, ಮಾವೇನ್ ಹಾಗೆ ಒಳ್ಳೆ ಸ್ನೇಹಿತರು ಕೂಡ ಸಿಂಪಲ್ ಆಗಿದ್ದಾರೆ. ನಾನು ನಿನಗೆ ಮೊದ್ಲೇ ಹೇಳಿದ್ದೆ ಅಲ್ಲ, ಇಬ್ರು ಸ್ನೇಹಿತರು ಅಂತ. ಇಬ್ಬರಿಗೂ ಸಿಂಪಲ್ ಆಗಿರೋದಂದ್ರೇನೆ ಇಷ್ಟ, ಹಾಗೆ ಇರ್ತಾರೆ. ನಾವು ಬಡವರು ಆದ್ರಿಂದ ಇದ್ದಿದ್ರಲ್ಲೇ ಸಿಂಪಲ್ ಆಗಿದ್ದೀವಿ ಅತ್ತೆ. ಆದ್ರೆ ಮಾವಯ್ಯನ ಸ್ನೇಹಿತ ತುಂಬಾ ದುಡ್ಡಿದ್ದವರು ಅಂತ ಇದ್ದೀರಲ್ಲ, ಅವರಷ್ಟು ಸಿಂಪಲ್ ಆಗಿರೋದು ನಿಜವಾಗಿ ದೊಡ್ಡ ವಿಷಯ ಅತ್ತೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಚಕ್ರವರ್ತಿಯ ಜೊತೆ ಕೂತ್ಕೊಂಡ ಮಾವಯ್ಯ ಪ್ರಸಾದ್ ಹೀಗಂತಾನೆ, ಅಮ್ಮ ಸೊಸೆ, ನಮ್ಮಿಬ್ಬರಿಗೂ ಟೀ ತಗೊಂಬಾ ತಾಯಿ. ಹಾಗೆ ಮಾವಯ್ಯ, 10 ನಿಮಿಷದಲ್ಲಿ ತಗೊಂಬರ್ತೀನಿ ಎಂದು ಹೇಳಿ ಟೀ ಮಾಡ್ತಾ ಇರ್ತಾಳೆ. ಪ್ರಸಾದ್ ಚಕ್ರವರ್ತಿ ಮಾತನಾಡಿಕೊಳ್ತಾ ಇರ್ತಾರೆ. ಹೇಳೋ ಚಕ್ರಿ, 10 ವರ್ಷದ ನಂತರ ನನ್ನನ್ನ ಗುರ್ತು ಹಿಡ್ಕೊಂಡು ತುಂಬಾ ಇಷ್ಟು ದೂರ ಬಂದ್ಬಿಟ್ಟೆ. ನಾನು ಇನ್ನೂ ನಂಬಲಾರ್ದೆ ಹೋಗ್ತಾ ಇದ್ದೀನಿ ಕಣೋ. ನಾನು ಬರೋದರ ಹಿಂದೆ ಬಲವಾದ ಕಾರಣ ಇದೆ ಕಣೋ ಅಂದುಕೊಂಡೆ. ಇಲ್ಲ ಅಂದ್ರೆ ಅಷ್ಟು ಬಿಸ್ನೆಸ್ ಅನ್ನ ಬಿಟ್ಬಿಟ್ಟು ನೀನು ನನ್ ನೋಡೋದಕ್ಕೆ ಬರೋದಂದ್ರೇನು? ಸರಿ ಹೋಗ್ಲಿ, ಆ ಬಲವಾದ ಕಾರಣವೇನೋ ಹೇಳು ಎಂದು ಪ್ರಸಾದ್ ಕೇಳುತ್ತಾ ಇರುವಾಗ Anamika ಅವರಿಬ್ಬರಿಗೆ ಬೇಕಾದ ಟೀಯನ್ನು ತೆಗೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ಅವರಿಗೆ ಟೀ ಕೊಟ್ಟು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹೇಳೋ, ನನ್ನ ಹತ್ರಕ್ಕೆ ಬರೋದಿಕ್ಕೆ ಆ ಕಾರಣವೇನೋ ಹೇಳು. ಒಂದು ನಿಮಿಷ ಕಣೋ. ಅಮ್ಮ Anamika, ಹೀಗೆ ಬಾಮ್ಮ ಎಂದು ಕರೆಯುತ್ತಲೇ Anamika ಅವರ ಹತ್ರಕ್ಕೆ ಬರ್ತಾಳೆ. ಹೊರಗೆ ನನ್ನ ಕಾರಲ್ಲಿ ಲಗೇಜ್ ಬ್ಯಾಗ್ ಇದೆ ಅಮ್ಮ, ಆ ಬ್ಯಾಗ್ ಅನ್ನ ತಗೊಂಡ್ ಬಾ ಅಮ್ಮ. ಹಾಗೆ ತಗೊಂಡ್ಬರ್ತೀನಿ ವಿದೇಶಿ ಅಂಕಲ್ ಎಂದು ಹೇಳಿ Anamika ಹೊರಗಿರುವ ಕಾರಿನ ಹತ್ರಕ್ಕೆ ಬರ್ತಾಳೆ. ಕಾರಿನಲ್ಲಿ ಚಕ್ರವರ್ತಿ ಹೇಳಿದ ಹಾಗೆ ಲಗೇಜ್ ಬ್ಯಾಗು ಕಾಣಿಸುತ್ತೆ. Anamika ಬ್ಯಾಗ್ ಅನ್ನು ತೆಗೆದುಕೊಂಡು ಚಕ್ರವರ್ತಿ ಹತ್ರಕ್ಕೆ ಬರ್ತಾಳೆ. ಈ ಬ್ಯಾಗಲ್ಲಿ ಏನಿದೆ ವಿದೇಶಿ ಅಂಕಲ್, ಇಷ್ಟು ಭಾರವಾಗಿದೆ ಎಂದು ಹೇಳಿ ಆ ಬ್ಯಾಗ್ ಅನ್ನು ಚಕ್ರವರ್ತಿ ಮುಂದೆ ಇಡುತ್ತಾಳೆ. ನೋಡ್ತೀಯಲ್ಲಮ್ಮ, ಗಾಬರಿ ಏನಕ್ಕೆ ಎಂದು ಚಕ್ರವರ್ತಿ ಆ ಬ್ಯಾಗ್ ಅನ್ನು ಓಪನ್ ಮಾಡುತ್ತಾನೆ. ಅದರಲ್ಲಿ ತುಂಬಾ ದುಡ್ಡಿನ ಕಟ್ಟುಗಳಿರುತ್ತೆ. Anamika ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಪ್ರಸಾದ್ ತನ್ನ ಕಣ್ಣನ್ನು ತಾನು ನಂಬದೇ ಹೋಗುತ್ತಾನೆ. ಅವರನ್ನು ಹಾಗೆ ನೋಡುತ್ತಾ ಶಾರದ ಕೂಡ ಅವರ ಹತ್ರಕ್ಕೆ ಬರ್ತಾಳೆ. ಇಷ್ಟು ದುಡ್ಡನ್ನು ತಗೊಂಡು ನನ್ನ ಹತ್ರ ಏನಕ್ಕೆ ಬಂದ್ಯೋ? ಏನ್ ಕೆಲ್ಸ? ಈ ದುಡ್ಡು ತಗೊಂಡು ಇಲ್ಲಿಗೆ ಏನಕ್ಕೆ ಬಂದೆ? ಈ ದುಡ್ಡು ನಾನು ಕಷ್ಟಪಟ್ಟು ಸಂಪಾದಿಸಿದ್ದು ಕಣೋ. ನನ್ನ ಹತ್ರ ಇರೋದ್ರಿಂದ ಬಹಳ ಆರ್ಥಿಕ ಬಲವಾದ ಸಮಸ್ಯೆ ತಲೆ ಎತ್ತು ಹಾಗಿದೆ.
ಅದಕ್ಕೆ ಅಂತ ಈ ದುಡ್ಡನ್ನ ನಿನ್ನ ಹತ್ರ ಇಟ್ಕೊಳ್ಳೋ ಎಂದು ಹೇಳುತ್ತಲೇ ಶಾರದಾ Anamika ಮಾಮೂಲಿ ಮನುಷ್ಯರಾಗುತ್ತಾರೆ. ದುಡ್ಡಿನ ಕಡೆ ಆಸೆಯಿಂದ ನೋಡ್ತಾ ಇರ್ತಾರೆ. ಪ್ರಸಾದನಿಗೆ ಮಾತ್ರ ಅಷ್ಟು ದುಡ್ಡು ಅವರ ಮನೆಯಲ್ಲಿ ಇರೋದು ಅನ್ನೋದು ಆ ವಿಷಯ ಊಹಿಸಿದರೆ ಭಯ ಹಿಡ್ಕೊಳ್ಳುತ್ತೆ. ಭಯ ಪಡ್ಬೇಡ ಕಣೋ ಪ್ರಸಾದು, ಈ ದುಡ್ಡಿನಿಂದ ನಿನಗೆ ಎಂತಹ ಕಷ್ಟನೂ ಬರಲ್ಲ. ನನ್ನನ್ನು ನಂಬಿ ಈ ದುಡ್ಡನ ಬ್ಯಾಗನ್ನು ನಿನ್ನ ಹತ್ರ ಇಟ್ಕೊಳ್ಳೋ. ಎಲ್ಲಿ ಇಡ್ತೀಯಾ, ಹೇಗೆ ಬಚ್ಚಿಡ್ತೀಯೋ ಅನ್ನೋದು ಇನ್ನು ನಿನ್ನಿಷ್ಟ. ನನಗೆ ಅಗತ್ಯವಿದ್ದಾಗ ಮತ್ತೆ ಬರ್ತೀನಿ, ಆಗ ತಗೊಂಡು ಹೋಗ್ತೀನಿ. ಏನಂತೀಯೋ? ನಿನ್ನ ಮಾತನ್ನು ನಾನು ಅಲ್ಲ ಅಂತೀನಿ ಅನ್ನುವ ಆ ನಂಬಿಕೆಯಿಂದನೇ ಅಲ್ವಾ ನೀನು ನನ್ನ ಹತ್ರ ಬಂದಿದ್ಯಾ? ಈಗ ನಾನು ಇಲ್ಲ ಅಂತ ಹೇಗಂತೀನೋ? ಸಮಸ್ಯೆ ಏನು ಬರಲ್ಲ ಅಂತ ನೀನೇ ಏನೋ ಗಟ್ಟಿಯಾಗಿ ಹೇಳ್ತಾ ಇದೀಯಲ್ಲ. ಸಮಸ್ಯೆ ಏನಾದ್ರೂ ಬಂದ್ರು ನೀನೇ ನೋಡ್ಕೋಬೇಕು, ನಾನು ಇಟ್ಕೋತೀನಿ ಬಿಡು ಎಂದು ಹೇಳುತ್ತಲೇ ಚಕ್ರವರ್ತಿ ಸಂತೋಷ ಪಡುತ್ತಾನೆ. ಹೊರಗಿರುವ ಕಾರಿನ ಹತ್ರಕ್ಕೆ ಬರ್ತಾನೆ. ಪ್ರಸಾದ್ ಕೂಡ ಅವನ ಜೊತೆ ಸೇರಿ ಕಾರಿನ ಹತ್ರ ಬರ್ತಾನೆ. ಚಕ್ರವರ್ತಿ ಕಾರಿನಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಪ್ರಸಾದ್ ತಿರುಗಿ ಮನೆಗೆ ಬರುತ್ತಾನೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬ್ಯಾಗ್ನಲ್ಲಿರುವ ದುಡ್ಡನ್ನು ಆಸೆಯಿಂದ ನೋಡ್ತಾ ಇರ್ತಾರೆ. ಆ ನೋಡಿದ್ದು ಸಾಕು, ಆ ಕಡೆ ಬಂದ್ರೆ ನಾನು ಆ ದುಡ್ಡಿನ ಚೀಲನ ತಗೊಂಡೋಗಿ ಬಚ್ಚಿಡ್ತೀನಿ, ನೆನಪಿನಲ್ಲಿ ಇಟ್ಕೊಳ್ಳಿ, ಇದು ನಮ್ಮ ದುಡ್ಡಲ್ಲ. ಹಾಗೆ ಬಚ್ಚಿಟ್ರೆ ಏನ್ ಬರುತ್ತೆ ಹೇಳಿ? ಏನ್ ಬರುತ್ತಾ ಅಂದ್ರೆ ಏನು ಶಾರದಾ, ನಿನ್ ಉದ್ದೇಶ ಏನು? ಅದು ಮಾವಯ್ಯ, ದುಡ್ಡು ತಗೊಂಡು ಹೋಗಿ ಬಚ್ಚಿಡೋದ್ರಿಂದ ಏನು ಬರಲ್ಲ. ನಾವು ಆ ದುಡ್ಡಿಂದ ತರಕಾರಿ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪಿನ ವ್ಯಾಪಾರ ಮಾಡಿದ್ರೆ ಆ ದುಡ್ಡನ್ನು ತಗೊಂಡು ಮತ್ತೆ ವಿದೇಶಿ ಅಂಕಲ್ಗೆ ಆ ದುಡ್ಡನ್ನ ತಿರುಗಿ ಬ್ಯಾಗಲ್ಲಿ ಇಡೋಣ ಅಂತ ಅತ್ತೆಯವರ ಉದ್ದೇಶ ಮಾವಯ್ಯ, ಅಲ್ವಾ ಅತ್ತೆ? ಹೌದು ಸೊಸೆ. ಅಮ್ಮ ನನ್ನ ಅತ್ತೆ ಸೊಸೆಯರೇ, ಬಚ್ಚಿಟ್ರೆ ಏನ್ ಬರುತ್ತೆ ಅನ್ನುವ ಮಾತು ಇಷ್ಟು ಅರ್ಥವಿದೆಯಾ? ಹೌದು ಮಾವಯ್ಯ, ನಾನು ಕೂಡ ನಿಮ್ಗೆ ಅದೇ ಮಾತಾಡ್ಬೇಕು ಅಂತಿದ್ದೆ. ಇದಕ್ಕೂ ಮೊದಲು ನಾನು ಅತ್ತೆ ತರಕಾರಿ ಮಾರ್ಕೆಟ್ಗೆ ಹೋದಾಗ ಅಲ್ಲಿ ಪಾಲಕೂರ ಮಾರುವ ಶ್ಯಾಮಲಾ ಅನ್ನುವ ದೊಡ್ಡ ಹೆಂಗಸು ಅತ್ತೆಗೆ ಹೇಳಿದ್ಲು ಎಂದು ಹೇಳುತ್ತಲೇ ಪ್ರಸಾದ್ ವ್ಯಂಗ್ಯವಾಗಿ, ಏನಂತ ಹೇಳಿದ್ಲು ಸೊಸೆ? ವಿದೇಶಿ ಅಂಕಲ್ ಬರ್ತಾರೆ, ನಿಮಗೆ ದುಡ್ಡು ಕೊಟ್ಟು ಹೋಗ್ತಾರೆ, ಆ ದುಡ್ಡಿನಿಂದ ನೀವು ಪಾಲಕ್ ಸೊಪ್ಪಿನ ವ್ಯಾಪಾರ ಇಟ್ಕೊಳ್ಳಿ, ಲಾಭ ಬರುತ್ತೆ, ನೀವು ದುಡ್ಡಿರುವವರಾಗಿ ಹೋಗ್ತಾರೆ ಅಂದ್ಲಾ? ಇಲ್ಲ ಮಾವಯ್ಯ, ಪಾಲಕ್ ಸೊಪ್ಪಿಗೆ ತುಂಬಾ ಡಿಮ್ಯಾಂಡ್ ಇದೆ, ಬೇಕು ಅಂದ್ರೆ ಬೆಳೆಸು ಶಾರದಾ, ಹೇಗಿದ್ರು ಹೊಲ ಇದೆಯಲ್ಲ ಅಂತ ಹೇಳಿದ್ಲು. ನನಗ್ ಕೂಡ ನಿಜವೇ ಅನ್ಸ್ತು ಮಾವಯ್ಯ. ಅನಿಸಿತಾ ಅಂದ್ರೆ ಏನಂತೆ? ಈ ದುಡ್ಡಿನಿಂದ ಸ್ವಲ್ಪ ದುಡ್ಡನ್ನು ತಗೊಂಡು ಉಪಯೋಗಿಸೋಣ ಮಾವಯ್ಯ, ಪಾಲಕ್ ವ್ಯಾಪಾರ ಮಾಡೋಣ.
ಅದರಿಂದ ನಮ್ಗೆ ಒಳ್ಳೆ ಲಾಭ ಬರುತ್ತೆ. ಮತ್ತೆ ಆ ದುಡ್ಡನ್ನ ವಾಪಸ್ ಇಟ್ಬಿಡೋಣ ಎಂದು ಹೇಳುತ್ತಲೇ ಪ್ರಸಾದ್ ಆಲೋಚನೆಯಲ್ಲಿ ಬೀಳ್ತಾನೆ. ಆಸೆಗಣ್ಣಿನಿಂದ ಅತ್ತೆ ಸೊಸೆಯರಿಬ್ಬರು ಅವರನ್ನೇ ನೋಡ್ತಾ ಇರ್ತಾರೆ. ಬಹಳ ಆಲೋಚನೆ ಮಾಡಿದ ಮೇಲೆ ಪ್ರಸಾದ್ ಅದಕ್ಕೆ ಒಪ್ಕೋತಾನೆ. ಅತ್ತೆ ಸೊಸೆಯರು ಸಂತೋಷಪಟ್ಟು ಆ ದುಡ್ಡನ್ನು ತೆಗೆದುಕೊಂಡು ಅವರಿಗಿರುವ ಹೊಲದಲ್ಲೇ ಪಾಲಕ್ ಸೊಪ್ಪನ್ನ ಹಾಕುತ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರು ಸೇರಿ ಪಾಲಕ್ ಸೊಪ್ಪನ್ನ ಬೆಳೆಸ್ತಾ ಇರ್ತಾರೆ. ಇನ್ನು ಪಾಲಕ್ ಸೊಪ್ಪು ಮಾರಲಿಕ್ಕೆ ಬರುತ್ತದೆ. ಕೊಯ್ದ ಪಾಲಕ್ ಸೊಪ್ಪನ್ನು ಮನೆಗೆ ತೆಗೆದುಕೊಂಡು ಬಂದು ಚಿಕ್ಕ ಚಿಕ್ಕ ಕಟ್ಟನ್ನು ಕಟ್ಟಲಿಕ್ಕೆ ಶುರು ಮಾಡುತ್ತಾರೆ. ಪ್ರಸಾದ್ ಅದನ್ನು ನೋಡಿ, ಆ ಎಲ್ಲ ಅತ್ತೆ ಸೊಸೆಯರು ಸೇರಿ ಅಂದುಕೊಂಡಿದ್ದನ್ನ ಸಾಧಿಸುವ ಹಾಗಿದ್ದೀರಲ್ಲ, ಅತಿ ಕಷ್ಟದಿಂದ ಪಾಲಕ್ ಸೊಪ್ಪು ಬೆಳೆಸಿದ್ದೀರಾ, ಇನ್ನು ಅದನ್ನ ಕಟ್ಟು ಕಟ್ತಾ ಇದ್ದೀರಾ, ಇನ್ನು ಅದನ್ನ ಮಾರ್ಕೆಟ್ಗೆ ತಗೊಂಡು ಹೋಗಿ ಮಾರಾಟ ಮಾಡಿ ನಾಡಿದ್ದು ದುಡ್ಡು ತಗೊಂಡ್ಬರ್ತೀರಾ. ನಾನು ಚೆನ್ನಾಗಿ ಅದನ್ನ ನನ್ನ ಸ್ನೇಹಿತ ಕೊಟ್ಟ ಬ್ಯಾಗಲ್ಲಿ ಇಡ್ತೀನಿ, ಅಷ್ಟೇ ಅಲ್ವಾ ಸೊಸೆ ನಡೆಯೋದು? ಹೌದು ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಒಂದು ಟ್ರಕ್ ಅನ್ನು ಮಾತನಾಡಿಕೊಂಡು ಮಾರ್ಕೆಟ್ಗೆ ಸಂತೋಷದಿಂದ ತೆಗೆದುಕೊಂಡು ಹೋಗುತ್ತಾರೆ. ಮನೆ ಹತ್ತಿರ ಪ್ರಸಾದ್ ಮಾರ್ಕೆಟ್ಗೆ ಹೋದ ಅತ್ತೆ ಸೊಸೆಯರು ತೆಗೆದುಕೊಂಡು ಬಂದ ದುಡ್ಡಿಗಾಗಿ ಎದುರು ನೋಡ್ತಾ ಇರ್ತಾನೆ. ಗಂಟೆ ಕಳೆಯುತ್ತೆ, 2 ಗಂಟೆ, ಆ ನಂತರ 3 ಗಂಟೆ, ಹಾಗೆ ಸಮಯ ಕಳೆದು ಹೋಗ್ತಾ ಇರುತ್ತೆ, ಕತ್ತಲಾಗುತ್ತಾ ಇರುತ್ತೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಸಪ್ಪೆ ಮುಖದಿಂದ ತಾವು ತೆಗೆದುಕೊಂಡು ಹೋದ ಪಾಲಕ್ ಸೊಪ್ಪಿನ ಟ್ರಕ್ ಜೊತೆ ತಿರುಗಿ ಮನೆಗೆ ಬರುತ್ತಾರೆ. ಹಾಗೆ ಅವರನ್ನು ನೋಡುತ್ತಲೇ ಪ್ರಸಾದನಿಗೆ ವಿಷಯ ಅರ್ಥವಾಗಿ ಹೋಗುತ್ತೆ. ಅಷ್ಟೇ, ಹಾರ್ಟ್ ಅಟ್ಯಾಕ್ ಇಂದ ಕುಸಿದು ಬೀಳುತ್ತಾನೆ. ಅದು ನೋಡಿದ ಅತ್ತೆ ಸೊಸೆಯರಿಬ್ಬರು ಪ್ರಸಾದ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಪ್ರಸಾದ್ನನ್ನು ಡಾಕ್ಟರ್ ಚೆಕ್ ಮಾಡಿದ ಮೇಲೆ, ಮೊದಲು ಸಲ ಹಾರ್ಟ್ ಅಟ್ಯಾಕ್ ಬಂದಿದೆ, ಜಾಗೃತಿಯಾಗಿ ನೋಡ್ಕೊಳ್ಳಿ, ತಕ್ಕ ಔಷಧಿ ಹಾಕೊಳ್ಳಿ ಎಂದು ಹೇಳಿ ಔಷಧಿ ಕೊಟ್ಟು ಕಳಿಸುತ್ತಾನೆ. ಮನೆಗೆ ಕರೆತಂದು ಬೆಡ್ ಮೇಲೆ ಮಲಗಿಸುತ್ತಾರೆ. ಮಾವಯ್ಯ, ನೀವು ದುಃಖ ಪಡಬೇಡಿ, ಎಂತಹ ಪರಿಸ್ಥಿತಿನಲ್ಲೂ ವಿದೇಶಿ ಅಂಕಲ್ ಹತ್ರ ನಿಮಗೆ ಮಾತು ಬಾರದ ಹಾಗೆ ನಾನು ನೋಡ್ಕೋತೀನಿ, ನನ್ನನ್ನು ನಂಬಿ ಮೊದಲು ಔಷಧಿ ಹಾಕೊಂಡು ಮಲ್ಕೊಳ್ಳಿ ಮಾವಯ್ಯ ಎಂದು ಸಮಾಧಾನಿಸಿ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾಳೆ. ರಮೇಶ್ ಮಲ್ಕೋತಾನೆ. Anamika ಮಾತ್ರ ಆಲೋಚನೆ ಮಾಡ್ತಾ ಇರ್ತಾಳೆ. ಆಗಲೇ ಅನಾಮಿಕಳಿಗೆ ಪಾಲಕ್ ಸೊಪ್ಪಿನಿಂದ ಪರಾಟ ಮಾಡಿ ಮಾರಾಟ ಮಾಡಬೇಕು ಅನ್ನುವ ಆಲೋಚನೆ ಬರುತ್ತೆ. ಆ ಮಾರನೇ ದಿನವೇ ಮನೆ ಹಿಂದೆ ಕುರ್ಚಿ ಹಾಕೊಂಡು ಕೂತ್ಕೊಂಡ ಪ್ರಸಾದನ ಹತ್ತಿರ Anamika ಬರ್ತಾಳೆ. ಮಾವಯ್ಯ, ಮಿಕ್ಕ ಪಾಲಕ್ ಸೊಪ್ಪಿನಿಂದ ಪರಾಟ ಮಾಡಿ ಮಾರ್ತೀನಿ, ಈ ದಿನದಿಂದ ಸೆಂಟರ್ ನೋಡಿ ಪಾಲಕ್ ಸೊಪ್ಪಿನ ಪರಾಟ ಅಂಗಡಿ ಇಟ್ಕೊಂಡು ಪಾಲಕ್ ಸೊಪ್ಪಿನ ಪರಾಟದ ಬಿಸ್ನೆಸ್ ಮಾಡ್ತೀನಿ ಮಾವಯ್ಯ, ಹಾಗೆ ಮಾಡಿ ದುಡ್ಡು ಸಂಪಾದಿಸ್ತೀನಿ, ನೀವು ಆಲೋಚನೆ ಮಾಡಬೇಡಿ ಮಾವಯ್ಯ ಎಂದು ಹೇಳಿ ಪಾಲಕ್ ಪರಾಟಕ್ಕಾಗಿ ಬೇಕಾದ ಸಾಮಾನನ್ನು ತಳ್ಳುಗಾಡಿಯ ಮೇಲೆ ಇಟ್ಕೊಂಡು ಟೌನ್ಗೆ ಹೋಗಿ ಒಂದು ಒಳ್ಳೆ ಸೆಂಟರ್ ನೋಡ್ಕೊಂಡು ಪಾಲಕ್ ಪರಾಟ ಇಟ್ಟು ಮಾರ್ತಾ ಇರ್ತಾಳೆ.
ದಿನ ಕಳೆಯುತ್ತಿದ್ದ ಹಾಗೆ Anamika ಮಾಡುತ್ತಿರುವ ಪಾಲಕ್ ಪರಾಟವನ್ನು ತಿನ್ನೋದಿಕ್ಕೆ ಜನ ಹೆಚ್ಚಾಗ್ತಾ ಇರ್ತಾರೆ, ದುಡ್ಡು ಕೂಡ ಬರುತ್ತೆ. Anamika ದುಡ್ಡನ್ನು ತೆಗೆದುಕೊಂಡು ಪ್ರಸಾದ್ ಹತ್ರ ಬರ್ತಾಳೆ. ದುಡ್ಡನ್ನು ತೋರಿಸುತ್ತಾ, ಮಾವಯ್ಯ ಇಲ್ನೋಡಿ ದುಡ್ಡು, ಲೆಕ್ಕ ಮಾಡ್ಕೊಂಡು ವಿದೇಶಿ ಅಂಕಲ್ ಬ್ಯಾಗಲ್ಲಿ ಇಟ್ಬಿಡಿ, ಆಗಲೇ ನಿಮ್ಮ ಮನಸ್ಸಿಗೆ ಸಮಾಧಾನವಾಗುತ್ತೆ, ನೀವು ಕೂಡ ಪ್ರಶಾಂತವಾಗಿರ್ತೀರಾ ಎಂದು ಹೇಳುತ್ತಲೇ ಪ್ರಸಾದ್ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾನೆ. ಅನಾಮಿಕಳ ಹತ್ತಿರ, ನನ್ನನ್ನು ಕ್ಷಮಿಸು ಸೊಸೆ, ನಿನ್ಗೆ ಬಹಳ ಕಷ್ಟ ಕೊಟ್ಟೆ ಅಲ್ವಾ? ಇಲ್ಲ ಮಾವಯ್ಯ, ನೀವೇ ನನ್ನನ್ನ ಕ್ಷಮಿಸ್ಬೇಕು. ಎಷ್ಟೋ ಚಾಲಾಕಿಯಾಗಿ ಆರೋಗ್ಯವಾಗಿರುವ ನಿಮ್ಮನ್ನು ಹೃದಯಾಘಾತದವರೆಗೂ ಕರ್ಕೊಂಡ್ ಬಂದ್ವಿ. ಅದೃಷ್ಟ ಚೆನ್ನಾಗಿದ್ದು ನೀವು ನಮ್ಮ ಮಧ್ಯೆ ಇದ್ದೀರಾ. ಅದೇ ಹೆಚ್ಚಾಗಿದ್ರೆ ಅಮ್ಮೋ ಊಹಿಸ್ಲಿಕ್ಕೆ ಭಯವಾಗ್ತಿದೆ ಮಾವಯ್ಯ. ನಮ್ಮದಲ್ಲದೆ ಇದ್ದಿದ್ ಏನಾದ್ರೂ ಸರಿ ಅದನ್ನ ತಗೊಳ್ಳೋದು ಉಪಯೋಗಿಸುವಂತದ್ದು ಮಾಡಬಾರ್ದು. ಒಂದು ವೇಳೆ ಉಪಯೋಗಿಸಿದ್ರು ತಡ್ಕೊಳ್ತೀವಿ ಅನ್ನುವ ಧೈರ್ಯದಿಂದಿರ್ಬೇಕು ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಶಾರದಾ ಪ್ರಸಾದ್, Anamika ಎಲ್ಲರೂ ಹಿಂದಿನ ದಿನಕ್ಕಿಂತ ಬಹಳ ಪ್ರಶಾಂತವಾಗಿ ನಿದ್ದೆ ಮಾಡುತ್ತಾರೆ. ಹಾಗೆ Anamika ಪಾಲಕ್ ಸೊಪ್ಪಿನ ಪರಾಟ ಮಾಡಿ ಮಾರುತ್ತಾ ಜೀವನ ಸಾಗಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕಥೆಯ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ. ಮಣ್ಣಿನ ಮನೆಯಲ್ಲಿ ತನ್ನ ಬೆಡ್ ಮೇಲೆ ಕೂತ್ಕೊಂಡ Anamika ತನ್ನ ಗಂಡ ರಮೇಶನ ಫೋಟೋವನ್ನು ನೋಡುತ್ತಾ, ಏನಯ್ಯ ಪಟ್ನದ ಪತಿರಾಯ, 3 ಗಂಟೆ ಹಾಕದೆ 7 ಹೆಜ್ಜೆ ನಡೆಸ್ದೆ, ಆಕಾಶದಲ್ಲಿ ಅಂದವಾದ ಅರುಂಧತಿ ಇದೆ ಅಂತ ಕೈ ಹಿಡಿದುಕೊಂಡು ತೋರಿಸ್ದೆ, ಅದೇ ಕೈನ ಬಿಡದೆ ಕಾರಲ್ಲಿ ಕೂರಿಸ್ಕೊಂಡು ಸಂಸಾರಕ್ಕೆ ಕರ್ಕೊಂಡು ಹೋಗಿದ್ದಿದ್ರೆ ಈಗ ನಾನು ಹೀಗೆ ಈ ಊರಲ್ಲಿ ದುಃಖ ಪಡ್ತಾ ಇರ್ಲಿಲ್ವಲ್ಲ ಎಂದು ಅನ್ನುತ್ತಾ ಇದ್ದರೆ ಮಗಳಿಗಾಗಿ ಹಾಲನ್ನು ತೆಗೆದುಕೊಂಡು ಬಾಗಿಲ ಹತ್ರಕ್ಕೆ ಬಂದ ತಾಯಿ ಸಾವಿತ್ರಿ ಮಗಳು Anamika ಮಾತನ್ನು ಕೇಳುತ್ತಾ ಇರುತ್ತಾಳೆ. ವರದಕ್ಷಿಣೆ ಕೊಡಿ ಅಂತ ಕೇಳಿದ್ದು ನಿಮ್ಮ ಅಮ್ಮನವರು, ಕೊಡ್ತೀನಿ ಅಂತ ಒಪ್ಕೊಂಡಿದ್ದು ನಮ್ಮಮ್ಮನವರು. ನಿನಗೂ ನನಗೂ ವರದಕ್ಷಿಣೆ ಬಗ್ಗೆ ಯಾವ ಜಗಳನೂ ಇಲ್ವಲ್ಲ? ವರದಕ್ಷಿಣೆ ಜಗಳ ನನಗೇನಕ್ಕೆ ಮಮ್ಮಿ, ಆದ್ರೆ ನನ್ ಹೆಂಡತಿನ ನಾನೇ ಕರ್ಕೊಂಡ್ ಬರ್ತೀನಿ, ಆದ್ರೂ ನಮ್ಮ ಹತ್ರ ತುಂಬಾ ದುಡ್ಡಿದೆ ಅಲ್ಲ, ಈ ವರದಕ್ಷಿಣೆ ನಮ್ಗೇನಕ್ಕೆ ಹೇಳು ಅಂತ ಮಾತಾಡಿದಿದ್ರೆ ನಾನು ಎಷ್ಟೋ ಸಂತೋಷ ಪಡ್ತಾ ಇದ್ದೆ ಅಲ್ವಾ. ನನ್ನ ಪಟ್ನದ ಗಂಡಂಗೆ ನಾನಂದ್ರೆ ತುಂಬಾ ಪ್ರೇಮ ಇದೆ ಅಂತ ಸಂತೋಷ ಪಡ್ತಾ ಇದ್ದೆ ಅಲ್ವಾ ಎಂದು ಅಂದುಕೊಳ್ಳುತ್ತಾ ಇರುವಾಗ ಆ ಮಾತನ್ನು ಕೇಳಿದ ಸಾವಿತ್ರಿ, ಇಲ್ಲಿ ಮಗಳು Anamika ತಾಳಿ ಕಟ್ಟಿ ಹೊರಟು ಹೋದ ಪಟ್ಟಣದ ಗಂಡನನ್ನ ನೆನೆಸ್ಕೊಂಡು ದುಃಖ ಪಡ್ತಾ ಇದ್ದಾಳೆ. ಅಲ್ಲಿ ತಂದೆ ರಮಣಯ್ಯ ವರದಕ್ಷಿಣೆ ದುಡ್ಡಿಗಾಗಿ ಯಾರ ಕಾಲ್ ಹಿಡ್ಕೋತಾ ಇದ್ದಾನೋ ಏನೋ. ಈ ದುಃಖ ಪಟ್ಟಣದ ಅಳಿಯಂಗೆ ಅರ್ಥವಾಗಿದ್ರೆ ಚೆನ್ನಾಗಿರ್ತಾ ಇತ್ತು, ಈ ಕಷ್ಟಗಳೆಲ್ಲ ಒಂದೇ ಸಲ ತೀರಿ ಹೋಗ್ತಾ ಇತ್ತು ಎಂದು ಅಂದುಕೊಂಡು ಅಲ್ಲಿಂದ ಹಾಲಿನ ಗ್ಲಾಸ್ ತೆಗೆದುಕೊಂಡು ಹೊರಟು ಹೋಗುತ್ತಾಳೆ. ಇನ್ನು ಪಟ್ಟಣದಲ್ಲಿ ಬೆಲೆ ಬಾಳುವ ಮನೆಯಲ್ಲಿದ್ದ ತಂದೆ ಪ್ರಸಾದನ ಹತ್ತಿರಕ್ಕೆ ಮಗ ರಮೇಶ್ ಬರುತ್ತಾನೆ. ಏನು ಮಗನೇ ಹೀಗೆ ಬಂದೆ? ಡ್ಯಾಡ್, ನೀನು ಒಂದು ಸಹಾಯ ಮಾಡ್ಬೇಕು. ತಪ್ಪದೆ ಮಗನೇ, ನಿನಗಾಗಿ ನಾನು ಯಾವ ಕೆಲ್ಸವಾದ್ರೂ ಮಾಡ್ತೀನಿ. ನಾನು ದುಡ್ಡು ಕೊಡ್ತೀನಿ, ನೀನು ಆ ದುಡ್ಡನ್ನ ತಗೊಂಡೋಗಿ Anamika ಅವರ ತಂದೆನ ಭೇಟಿಯಾಗಿ ಕೊಡು. ಆ ದುಡ್ಡನ್ನ ಅನಾಮಿಕಳನ್ನ ಕರ್ಕೊಂಡು ಒಳ್ಳೆ ದಿನ ನೋಡಿ ಮನೆಗ್ ಬಾ ಅಂತ ಹೇಳಿ.
ಆ ದುಡ್ಡನ್ನ ಮಮ್ಮಿ ಕೊಟ್ಟು ಅನಾಮಿಕಳನ್ನ ನನ್ನ ಕೈಲಿ ಇಟ್ಟು ಹೋಗು ಅಂತ ಹೇಳಿ ಅಪ್ಪ. ಆದ್ರೆ ಮಗನೇ, ನಾವು ಇಂತಹ ಆಲೋಚನೆ ಮಾಡ್ತೀವಿ ಅಂತ ನಿಮ್ಮಮ್ಮ ಮೊದಲೇ ಊಹಿಸಿ ಆಫೀಸ್ಗೆ ಹೋಗದೆ ಹೌಸ್ ಅರೆಸ್ಟ್ ಮಾಡಿದಾಳೆ. ಏನ್ ಮಾಡಿದ್ರು ನಾವು ಮನೆಯೊಳಗಿಂದನೇ ಮಾಡ್ಬೇಕು, ಏನ್ ಮಾತಾಡಿದ್ರು ಫೋನಲ್ಲೇ ಮಾತಾಡ್ಬೇಕು, ಅದು ನೆನಪಿನಲ್ಲಿ ಇಟ್ಕೊ ಮಗನೇ. ಆದ್ರೂ ಡ್ಯಾಡಿ, ನಮಗೆ ಬಹಳ ದುಡ್ಡಿದೆ ಅಲ್ಲ, ಅದನ್ನ ತಗೊಂಡು ಏನ್ ಮಾಡ್ಕೋಬೇಕು ಅರ್ಥವಾಗದೆ ಕೇಳಿದವರಿಗೆ ಇಲ್ಲ ಅನ್ನದೇ ದಾನ ಮಾಡ್ತಾ ಇದ್ದೀವಲ್ಲ, ಇನ್ನು ಈ ವರದಕ್ಷಿಣೆ ಬಗ್ಗೆ ಜಗಳ ಏನಕ್ಕೆ ಅಪ್ಪ ಎಂದು ಕೇಳುತ್ತಾ ಇರುವಾಗ ಶಾರದಾ ಅವರ ಹತ್ರಕ್ಕೆ ಬರ್ತಾಳೆ. ನಿಮ್ಮ ಅಪ್ಪನ ಕೇಳಿದ್ರೆ ಏನ್ ಹೇಳ್ತಾರೆ ಮಗನೇ? ನಾನ್ ಹೇಳ್ತೀನಲ್ವಾ. ನೀನ್ ಯಾವಾಗ ಬಂದು ಶಾರದಾ? ಮಗ ನಿಮ್ ಹತ್ರ ಬಂದು ದುಡ್ಡು ಕೊಡ್ತೀನಿ ಅಂತ ಹೇಳ್ದಾಗಿಂದ ಇಲ್ಲೇ ಇದ್ದೀನಿ. ನೀವು ಮಾತಾಡಿದ್ದೆಲ್ಲ ಕೇಳ್ಕೊಂಡೆ ಅಲ್ಲ, ಮತ್ತೆ ಇನ್ನು ತಡ ಏನಕ್ಕೆ? ನಮ್ಮ ಮಗ ಕೇಳಿದ್ದಕ್ಕೆ ಉತ್ತರ ಹೇಳು. ಇಷ್ಟು ದುಡ್ಡಿದೆಯಲ್ಲ, ಮತ್ತೆ ಈ ವರದಕ್ಷಿಣೆ ದುಡ್ಡು ಏನಕ್ಕೆ? ನಾವು ಇದನ್ನ ಏನಕ್ಕೆ ತಗೋಬೇಕು ಅಂತ ಕೇಳ್ತಾ ಇದ್ದಾನಲ್ಲ, ಹೇಳು, ಅವನಿಗೇನ್ ಬೇಕೋ ಹೇಳು. ಯಾವಾಗ ಹೇಳ್ಬೇಕೋ ಆಗ್ಲೇ ಹೇಳ್ತೀನಿ ಹೊರತು ಮೊದಲು ನೀವು ಹೋಗಿ ನಿಮ್ಮ ರೂಮಲ್ಲಿ ಕೂತ್ಕೊಂಡು ಆಫೀಸ್ ವರ್ಕ್ ಮಾಡ್ಕೊ ಹೋಗು. ಹೋಗು ಮಗನೇ ಹೋಗು. ಹಾಗೆ ಮಮ್ಮಿ ಎಂದು ಹೇಳಿ ಮತ್ತೊಂದು ಮಾತು ಆಡದೆ ಅಲ್ಲಿಂದ ರಮೇಶ್ ಹೊರಟು ಹೋಗುತ್ತಾನೆ. ಇನ್ನು ತನ್ನ ರೂಮಿನಲ್ಲಿ Anamika ರಮೇಶನ ಫೋಟೋ ನೋಡುತ್ತಾ ಮಾತಾಡ್ತಾ ಇರುವಾಗ ಮೇಲೆ ವಿಮಾನ ಹೋದ ಸೌಂಡು ಕೇಳಿಸುತ್ತದೆ. ಅಷ್ಟೇ, ರಮೇಶನ ಫೋಟೋ ಹಿಡ್ಕೊಂಡು ಓಡಿಕೊಂಡು ಹೊರಗೆ ಬಂದು ಆಕಾಶದಲ್ಲಿ ಹೋಗ್ತಾ ಇರುವ ವಿಮಾನವನ್ನು ನೋಡುತ್ತಾ, ಅಯ್ಯ ವಿಮಾನದ ಡ್ರೈವರು, ನಮ್ಮ ಮನೆ ಹತ್ರ ಸ್ವಲ್ಪ ನಿಂತ್ಕೋ, ನಾನು ಕೂಡ ಬರ್ತೀನಿ, ನನ್ನನ್ನು ಕೂಡ ಕರ್ಕೊಂಡು ಹೋಗಿ ನನ್ನ ಪಟ್ನದ ಗಂಡನ ಹತ್ರ ಬಿಡು. ಪಟ್ನದ ಗಂಡನ ಹಳ್ಳಿ ಹುಡುಗಿನ ಸೇರ್ಸಿದ್ದಕ್ಕೆ ನಿನಗೆ ತುಂಬಾ ಪುಣ್ಯ ಬರುತ್ತೆ ಎಂದು ಅಂದುಕೊಳ್ಳುತ್ತಾ ಇದ್ದರೆ ಆ ವಿಮಾನ ಗಾಳಿಯಲ್ಲಿ ಅನಾಮಿಕಳನ್ನು ದಾಟಿ ಹೊರಟು ಹೋಗುತ್ತೆ. Anamika ಸ್ವಲ್ಪ ದುಃಖದ ಮುಖವಿಟ್ಟು, ಕುತ್ತಿಗೆಗೆ 3 ಗಂಟು ಬಿದ್ದು 3 ವಾರ ದಾಟಿದೆ, 7 ಹೆಜ್ಜೆ ನಡೆದು 7 ವಾರ ಕಳೆದಿದೆ. ಏನೋ ನನ್ನ ಜೀವನ ಹೀಗೆ ತವ್ರ ಮನೆಯಲ್ಲೇ ಕಳೆದು ಹೋಗ್ತಾ ಇದೆ. ನನಗೆ ನನ್ನ ಪಟ್ನದ ಗಂಡ ಬೇಕು, ನನ್ನನ್ನು ಯಾರಾದ್ರೂ ಪಟ್ನದಲ್ಲಿರುವ ನನ್ನ ಗಂಡನ ಹತ್ರ ಕರ್ಕೊಂಡು ಹೋಗಿ ಅಂತ ಗಟ್ಟಿಯಾಗಿ ಅರ್ಚಬೇಕು ಅಂತಿದೆ, ಆದ್ರೆ ಅರ್ಚಲಾರೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ಹೊರಗಿನಿಂದ ತಂದೆ ರಮಣಯ್ಯ ಒಳಗೆ ಬರುತ್ತಾನೆ. ಏನಮ್ಮ ಹೀಗೆ ಹೊರಗಡೆ ನಿಂತ್ಕೊಂಡಿದ್ಯಾ ಯಾಕೆ? ವಿಮಾನದಲ್ಲಿ ನನ್ನ ಪಟ್ನದ ಗಂಡ ಹೋಗ್ತಾ ಇದ್ದಾನೆ ಅಪ್ಪ, ಟಾಟಾ ಮಾಡ್ಬೇಕು ಅಂತ ಬಂದೆ, ಕಾಣಿಸಿದ ಟಾಟಾ ಹೇಳ್ಬಿಟ್ಟೆ. ಈಗ ನಾನ್ ರೂಮ್ಗೆ ಹೋಗಿ ಕೂತ್ಕೋತೀನಿ. ಹೋಗು ತಾಯಿ, ರೂಮ್ ಒಳಗೆ ಹೋಗು ಎಂದು ಹೇಳುತ್ತಲೇ Anamika ಇನ್ನು ಏನೋ ಮಾತನಾಡದೆ ಬರುತ್ತಿರುವ ಕೋಪವನ್ನು ಒತ್ತಿಕೊಂಡು ಒಳಗಡೆಗೆ ಹೊರಟು ಹೋಗುತ್ತಾಳೆ. ಏನು ಅಂದ್ರೆ ಮಗ ಹಾಗೆ ಕೇಳ್ತಾ ಇರ್ಬೇಕಾರೆ ವರದಕ್ಷಿಣೆ ತಗೊಳ್ದೇ ಇದ್ರೆ ಹುಡುಗನಲ್ಲಿ ಏನೋ ಲೋಪ ಇದೆ ಅಂತ ಅಂದ್ಕೋತಾರೆ ಅಂತ ಹುಡುಗನಿಗೆ ಅರ್ಥವಾಗುವಾಗೆ ಹೇಳ್ಬೇಕಲ್ಲ. ನಾನು ಹೇಳ್ಬೇಕು ಅಂತಾನೆ ಅಂದ್ಕೊಂಡೆ, ಅಷ್ಟ್ರಲ್ಲಿ ನೀನೇ ಬಂದೆ, ನೀನೇ ಹೇಳ್ತೀಯಲ್ಲ ಅಂತ ನಾನು ನಿನ್ನೆ ಕೇಳ್ದೆ. ನಾನ್ ಹೇಗೆ ಹೇಳ್ತೀನಿ ರೀ, ನೀವೇ ಮಗ ಸ್ವಲ್ಪ ರಿಲ್ಯಾಕ್ಸ್ ಆಗಿರುವಾಗ ಹೇಳಿ. ಮಗನಿಗೆ ನನ್ ಮೇಲೆ ಕೋಪ ಬರ್ದ ಹಾಗೆ ನೋಡ್ಬೇಕು ನೀವೇ. ಹಾಗೆ ಬಿಡು ಶಾರದಾ, ಮಗನಿಗೆ ಅರ್ಥವಾಗುವಾಗ ಹೇಳ್ತೀನಿ ಬಿಡು, ಹೋಗಿ ನಿನ್ ಕೆಲ್ಸ ನೋಡ್ಕೋ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಸಾವಿತ್ರಿ ಮನೆಯೊಳಗಿಂದ ಹೊರಗಿರುವ ಗಂಡ ರಮಣಯ್ಯನ ಹತ್ರ ಬರ್ತಾಳೆ. ಗಂಡನನ್ನು ನೋಡಿ, ಏನಯ್ಯ ಹೋದ ಕೆಲ್ಸ ಎಲ್ಲಿವರೆಗೆ ಬಂತು? ಕೇಳ್ತಾ ಇದ್ದೀನಿ ಸಾವಿತ್ರಿ, ಯಾರನ್ನ ಕೇಳಿದ್ರು ದುಡ್ಡು ಈಗಲೇ ಇಲ್ಲ, 2-3 ತಿಂಗಳು ಸಮಯ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಏನು ಇನ್ನೂ 2-3 ತಿಂಗಳ ಸಮಯನಾ? ಹುಡುಗಿ ಕೇಳಿದ್ರೆ ದುಃಖ ಪಡ್ತಾಳೆ ಎಂದು ಸಾವಿತ್ರಿ ಹೇಳಿ ದುಃಖದಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಒಂದು ದಿನ ವರದಕ್ಷಿಣೆ ದುಡ್ಡಿಗಾಗಿ ರಮಣಯ್ಯ ಹೊರಗೆ ಹೋಗುತ್ತಾನೆ. ಸಾವಿತ್ರಿ ಕೆಲಸಕ್ಕೆ ಹೋಗುತ್ತಾಳೆ. ಇನ್ನು Anamika ಬಟ್ಟೆ ಇಟ್ಕೊಂಡ ಒಂದು ಹಳೆ ಪೆಟ್ಟಿಗೆಯನ್ನು ನೆತ್ತಿ ಮೇಲೆ ಇಟ್ಕೊಂಡು ಆ ಊರಿನ ಬಸ್ ಸ್ಟ್ಯಾಂಡ್ ಕಡೆ ನಡೆಯುತ್ತಾ, ನನ್ನನ್ನು ಕ್ಷಮಿಸೋಪ್ಪ, ನೀವು ಹೇಗೂ ನನ್ನನ್ನ ನನ್ನ ಪಟ್ನದ ಗಂಡನ ಹತ್ರ ಕಳ್ಸೋ ಹಾಗಿಲ್ಲ ಅಂತ ಅರ್ಥವಾಯ್ತು. ಅದಕ್ಕೆ ನಾನು ನಿಮ್ಗೆ ಹೇಳದೆ ಪಟ್ನಕ್ಕೆ ಹೋಗ್ತಾ ಇದ್ದೀನಿ. ನನ್ ಗಂಡನ್ನ ಭೇಟಿಯಾಗಿ ಅತ್ತೆ ಕಾಲ ಮೇಲೆ ಬೀಳ್ತೀನಿ, ಮಾವಯ್ಯನ ಬೇಡ್ಕೋತೀನಿ, ಅವರಿಗೆ ಹೆಂಡತಿಯಾಗಿ ಅವರಿಗೆ ಸೊಸೆಯಾಗಿ ನನ್ನ ಜೀವನವನ್ನು ಶುರು ಮಾಡ್ತೀನಿ ಎಂದು ಅಂದುಕೊಳ್ಳುತ್ತಾ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಬರುತ್ತಾಳೆ. ಆಗಲೇ ಬಂದ ಪಟ್ನಕ್ಕೆ ಹೋಗುವ ಬಸ್ಸನ್ನು ಹತ್ತುತ್ತಾಳೆ. ಇನ್ನು ಬಸ್ ಹಾಗೆ ಮುಂದಕ್ಕೆ ನಡೀತಾ ಇರುತ್ತೆ. ಪಟ್ನದಲ್ಲಿ Anamika ನೆತ್ತಿಯ ಮೇಲೆ ಪೆಟ್ಟಿಗೆ ಇಟ್ಕೊಂಡು ನಿಂತಿರ್ತಾಳೆ. ಅಯೋಮಯದಿಂದ ನೋಡ್ತಾ ಇರ್ತಾಳೆ. ಅಮ್ಮೋ, ಎಲ್ಲಿ ನೋಡಿದ್ರು ಕಾರುಗಳು, ಬೈಕುಗಳು, ಬಸ್ಸುಗಳು, ಆಟೋಗಳು ತಗೊಂಡು ಹೋಗ್ತಾ ಇದೆ. ಈಗ ನಾನು ಕಾಲೋನಿಗೆ ಹೇಗೆ ಹೋಗ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಒಂದು ಆಟೋ ಬಂದು ಅನಾಮಿಕಳ ಹತ್ರ ನಿಲ್ಲುತ್ತೆ. ಎಲ್ಲಿಗೆ ಹೋಗ್ಬೇಕು ತಾಯಿ? ನನ್ನ ಗಂಡ ಇರುವ ಕಾಲೋನಿಗೆ ಹೋಗ್ಬೇಕು. ಹೌದಾ, ಹಾಗೆ ಕರ್ಕೊಂಡು ಹೋಗ್ತೀನಿ ಹೊರತು ಆ ಕಾಲೋನಿ ಹೆಸರೇನು? ಗಂಡ ಇರ್ತಾ ಇರೋ ಕಾಲೋನಿ ಅಂತ ಹೇಳ್ತಾ ಇದ್ದೀನಲ್ಲ. ಏನು ಗಂಡ ಇರೋ ಕಾಲೋನಿನಾ? ಅದು ಎಲ್ಲಿದೆ ತಾಯಿ? ಪಟ್ಟಣದಲ್ಲಿದೆ. ಅದು ಕೂಡ ತಿಳಿಯದೆ ನೀನು ಆಟ ನಡೆಸ್ತಾ ಇದೀಯಾ ಎಂದು ಅನ್ನುತ್ತಲೇ ಆಟೋದವನು ಅಯೋಮಯದಿಂದ ನೋಡ್ತಾ ಇರ್ತಾನೆ. ಯಾವ ಪಟ್ಟಣದಲ್ಲಿದೆ ತಾಯಿ ಗಂಡ ಅನ್ನೋ ಕಾಲೋನಿ? ಪಟ್ನ ಅಂದ್ರೆ ಮತ್ತೆ ಯಾವ ಪಟ್ನ ಅಂತ ಕೇಳ್ತಾ ಇದೀಯಾ? ಮೊದಲು ನಿಂಗೇನು ಗೊತ್ತಿಲ್ಲ. ಇಲ್ಲಿ ನೋಡು, ಈ ಫೋಟೋದಲ್ಲಿದ್ದಾನಲ್ಲ ಇವನೇ ನನ್ ಗಂಡ, ಇವ್ರ ಮನೆಗೆ ಹೋಗ್ಬೇಕು ನಾನು ಎಂದು ಅನ್ನುತ್ತಲೇ ಆಟೋದವನು ಅಲ್ಲಿಂದ ಇದೇನೋ ನಡೆಯುವ ವ್ಯಾಪಾರ ಅಲ್ಲ ಅಂತ ಹೊರಟು ಹೋಗುತ್ತಾನೆ. ಹಾಗೆ ರಾತ್ರಿ ಸಮಯವಾಗುತ್ತದೆ. ಮನೆ ಹತ್ತಿರ ರಮಣಯ್ಯ, ಸಾವಿತ್ರಿ Anamika ಪಟ್ನಕ್ಕೆ ಹೋಗಿರುತ್ತಾಳೆ ಅಂತ ಪ್ರಸಾದ್ಗೆ ಫೋನ್ ಮಾಡಿ ವಿವರ ಹೇಳುತ್ತಾರೆ. ಅಯ್ಯೋ ಹೌದಾ ಭಾವನವ್ರೆ, Anamika ಅಂತೂ ಇಲ್ಲಿಗೆ ಬಂದಿಲ್ಲ, ನಾನು ಪಟ್ನವೆಲ್ಲ ಹುಡುಕಿಸ್ತೀನಿ ಬಿಡಿ, ನೀವಂತೂ ಧೈರ್ಯವಾಗಿರಿ ಎಂದು ಹೇಳಿ ಫೋನ್ ಇಡುತ್ತಾನೆ ಪ್ರಸಾದ್. ಇದೇ ವಿಷಯವನ್ನು ತಕ್ಷಣ ರಮೇಶ್ಗೆ ಹೇಳುತ್ತಾನೆ. ಶಾರದಾ ಎಷ್ಟು ಬೇಡ ಅಂತ ಹೇಳಿದ್ದರೂ ಕೇಳದೆ ರಮೇಶ್ ಒಂದು ಕಾರಿನಲ್ಲಿ, ಪ್ರಸಾದ್ ಮತ್ತೊಂದು ಕಾರಿನಲ್ಲಿ Anamika ಎಲ್ಲಿದ್ದಾಳೋ ಅಂತ ಪಟ್ಟಣವೆಲ್ಲ ಹುಡುಕಲಿಕ್ಕೆ ಹೊರಡುತ್ತಾರೆ. ರೋಡಿನ ಮೇಲೆ ಕಾರುಗಳನ್ನು ನಡೆಸುತ್ತಾ ಅನಾಮಿಕಳಿಗಾಗಿ ನೋಡ್ತಾ ಇರ್ತಾರೆ. ಎಲ್ಲಿಯೂ ಅವರಿಗೆ Anamika ಕಾಣಿಸೋದಿಲ್ಲ.
ದುಃಖದಿಂದ ದಿಗಿಲು ಮುಖದಿಂದ Anamika ರೋಡ್ ಮೇಲೆ ಒಂದು ಕಡೆ ಕೂತ್ಕೊಂಡಿರ್ತಾಳೆ. ಅಲ್ಲಿಯೇ ತಂದುಕೊಂಡ ಬೆಡ್ಶೀಟ್ ಹೊತ್ಕೊಂಡು ಮಲ್ಕೋತಾಳೆ. ಇನ್ನು ಮಾರನೇ ದಿನ ಪಟ್ನದಲ್ಲಿ ಹಳ್ಳಿಯ ಸೊಸೆ Anamika ಒಂದು ಎಮ್ಮೆ ಮೇಲೆ ಕೂತ್ಕೊಂಡು ತನ್ನ ಕೈಯಲ್ಲಿರುವ ಗಂಡನ ಫೋಟೋವನ್ನು ಎಲ್ಲರಿಗೂ ತೋರಿಸುತ್ತಾ, ಅಯ್ಯ ಅಮ್ಮ, ಅಕ್ಕ ತಂಗಿಯರೇ, ಇದು ನನ್ನ ಪಟ್ಟಣದ ಗಂಡನ ಫೋಟೋ, ಇವರು ನಿಮ್ಗೆ ಯಾರಿಗಾರು ತಿಳಿದಿದ್ರೆ ಸ್ವಲ್ಪ ಹೇಳಿ ಎಂದು ಅರಚುತ್ತಾ ಇರುತ್ತಾಳೆ. ಅದನ್ನ ನೋಡಿದ ಜೈತ್ರ ಟಿವಿ ರಿಪೋರ್ಟರ್ ಕೃಷ್ಣ ಅದನ್ನು ಶೂಟ್ ಮಾಡಿ ತನ್ನ ಆಫೀಸ್ಗೆ ಕಳಿಸುತ್ತಾನೆ. ಇನ್ನು ಈ ವಿಷಯ ಜೈತ್ರ ಟಿವಿಯಲ್ಲಿ ಬ್ರೇಕಿಂಗ್ ನ್ಯೂಸ್ ಆಗಿ ಬರ್ತಾ ಇರುತ್ತೆ. ಹಲೋ ನಮಸ್ತೆ, ಜೈತ್ರ ಟಿವಿಗೆ ಸ್ವಾಗತ. ಈಗ ನಾವು ಬ್ರೇಕಿಂಗ್ ನ್ಯೂಸ್ ನೋಡ್ತಾ ಇದ್ದೀವಿ. ಪಟ್ಟಣದಲ್ಲಿ ಹಳ್ಳಿ ಸೊಸೆ ಗಂಡನ ಫೋಟೋ ಇಟ್ಕೊಂಡು ಪಟ್ಟಣದಲ್ಲಿ ತಿರುಗುತ್ತಾ ಇದ್ರೆ ಕಾಲು ನೋವು ಬರುತ್ತೆ ಅಂತ ರೋಡ್ ಮೇಲೆ ಕಾಣಿಸಿದ ಎಮ್ಮೆ ಮೇಲೆ ಕೂತ್ಕೊಂಡು ಗಂಡನ ಫೋಟೋ ತೋರಿಸ್ತಾ ಇದ್ದಾಳೆ. ಅವನ ಹೆಸರು ಕೇಳ್ತಾ ಇದ್ರೆ ಮಾತ್ರ ಹೇಳ್ತಾ ಇಲ್ಲ, ಬಹಳ ನಾಚಿಕೆ ಪಡ್ತಾ ಇದ್ದಾಳೆ ಎಂದು ಆಂಕರ್ ಹೇಳುತ್ತಾ ಇರುವಾಗ ರಮೇಶ್ ಪ್ರಸಾದ್ ಇಬ್ಬರು ಟಿವಿ ನೋಡ್ತಾ ಇರ್ತಾರೆ. ಫೋಟೋದಲ್ಲಿರುವ ಪಟ್ಟಣದ ಪತ್ತಿರಾಯರೇ, ನಿಮಗಾಗಿ ನಿಮ್ಮ ಹಳ್ಳಿ ಹೆಂಡತಿ ಬಂದಿದ್ದಾಳೆ, ತಕ್ಷಣ ಎಲ್ಲಿದ್ದರೂ ಬಂದು ಅವಳನ್ನ ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಎಂದು ಲೊಕೇಶನ್ ಹೇಳುತ್ತಲೇ ರಮೇಶ್ ಪ್ರಸಾದರು ಇನ್ನು ತಡ ಮಾಡದೆ ಕಾರಿನಲ್ಲಿ ಆ ಎಮ್ಮೆ ಮೇಲಿರುವ Anamikaಳ ಹತ್ರಕ್ಕೆ ಬರ್ತಾರೆ. Anamika ಅವರನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. Anamikaಳನ್ನು ಪ್ರಸಾದ್ ರಮೇಶ್ ತಮ್ಮ ಕಾರಿನಲ್ಲಿ ಕರ್ಕೊಂಡು ಮನೆಗೆ ಹೋಗ್ತಾರೆ. ಶಾರದಳನ್ನು ಒಪ್ಪಿಸುತ್ತಾರೆ. ಸರಿ ಬಿಡು, ಮಗನಿಗಾಗಿ ಇಷ್ಟೆಲ್ಲ ಒದ್ದಾಡ್ತಾ ಇದ್ದಾಳಲ್ಲ, ಅವಳ ಪ್ರೇಮದಲ್ಲಿರುವ ಸ್ವಚ್ಛತೆನ ನಾನು ಅರ್ಥ ಮಾಡ್ಕೊಂಡು ಸೊಸೆಯಾಗಿ ಒಪ್ಕೋತಾ ಇದ್ದೀನಿ ಎಂದು ಹೇಳುತ್ತಲೇ ಇನ್ನು ಆ ದಿನದಿಂದ ಆ ಮನೆಯ ಸೊಸೆಯಾಗಿ ತನ್ನ ಜೀವನವನ್ನು ಶುರು ಮಾಡುತ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ, ಬಾಯ್.